Hi friends and family, welcome back to Tech for Reality YouTube channel. ಇವತ್ತು ಒಬ್ಬ Middle class ಹುಡುಗನ ಲೈಫ್ ಹೇಗೆಲ್ಲ ಇರು, ಯಾವ ರೀತಿ ಸಿಚುಯೇಷನ್ಸ್ನೆಲ್ಲ ಫೇಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಒಂದು ಪುಟ್ಟ ಹಳ್ಳಿಯಲ್ಲಿ ಒಂದು ಬಡತನ ಹಾಗೂ ಶ್ರೀಮಂತಿಕೆಯ ಮಧ್ಯೆ ಬರುವ ಒಂದು ಮಾಧ್ಯಮ ವರ್ಗದ, ಅಂದರೆ Middle class ಫ್ಯಾಮಿಲಿಯಲ್ಲಿ ಆ ಹುಡುಗ ಹುಟ್ಟಿರುತ್ತಾನೆ. ತಂದೆ ತಾಯಿ ಒಬ್ಬ ಸಾಮಾನ್ಯ ಕೂಲಿ ಕೆಲಸ ಹಾಗೂ ಇರುವುದಕ್ಕೆ ಒಂದು ಚಿಕ್ಕ ಮನೆ. ಫ್ರೆಂಡ್ಸ್, ತಂದೆ ತಾಯಿ ನಾವು ಪಟ್ಟ ಕಷ್ಟ ತನ್ನ ಮಗ ಪಡಬಾರದು ಎಂದು ಶಾಲೆಗೆ ಸೇರಿಸಿ ಓದಿಸುತ್ತಾ ಇರುತ್ತಾರೆ. ಹಾಗೆಯೇ ಆ ಹುಡುಗ ಕೂಡ ಶಾಲೆಯಲ್ಲಿ ಒಳ್ಳೆ ಉತ್ತಮವಾಗಿ ಅಭ್ಯಾಸವನ್ನು ಮಾಡಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತಮ ಅಂಕಗಳನ್ನು ಗಳಿಸುತ್ತಾನೆ. ಫ್ರೆಂಡ್ಸ್, ಈಗ ನಿಜವಾದ Middle class ಹುಡುಗನ ಜೀವನದಲ್ಲಿ ಒಂದು ತಿರುವು ಅಥವಾ ಒಂದು ಸ್ಟೆಪ್ ಅಂದರೆ ಅವನು ಕಾಲೇಜಿಗೆ ಸೇರುವಂಥ ಸಮಯ. ಆ ಹುಡುಗನಿಗೆ ಶಾಲೆಯಲ್ಲಿ ಇರುವಾಗಿನಿಂದಲೇ ನಾನು ಒಬ್ಬ ಪೊಲೀಸ್ ಅಧಿಕಾರಿಯಾಗಬೇಕೆಂಬ ಹಠ. ಆದ್ದರಿಂದ ಆ ಹುಡುಗ ತನ್ನ ತಾಲೂಕಿನಲ್ಲಿ ಇರುವ ಪಿ ಯು ಕಾಲೇಜ್ಗೆ ಸೇರಿ ಅಧ್ಯಯನ ಮಾಡ್ತಾನೆ. ಬಟ್ ಫ್ರೆಂಡ್ಸ್, ಆ ಹುಡುಗನ ತಂದೆ ತಾಯಿಗೆ ಕೂಡ ವಯಸ್ಸು ಆಗ್ತಾ ಬರ್ತಾ ಇರುತ್ತೆ. ಫ್ರೆಂಡ್ಸ್, ಈಗ ಆ ಹುಡುಗನ ಆರ್ಥಿಕ ಪರಿಸ್ಥಿತಿ ಹಾಗೂ ತಂದೆಯ ಅನಾರೋಗ್ಯದ ಜೊತೆಗೆ ಅವನ ಪೊಲೀಸ್ ಆಗುವ ಗುರಿ, ಇವೆರಡರ ನಡುವೆ ಆ ಹುಡುಗ ಪಾರ್ಟ್ ಟೈಮ್ ಕೆಲಸ ಅಂದರೆ ಒಂದು ಪಾರ್ಟ್ ಟೈಮ್ ಜಾಬ್ ಮಾಡ್ತಾ ತನ್ನ ಪಿ ಯು ಕಾಲೇಜನ್ನು ಮುಗಿಸ್ತಾನೆ. ಫ್ರೆಂಡ್ಸ್, ಈಗ ಡಿಗ್ರಿ ಕಾಲೇಜಿನಲ್ಲಿ ಸೇರಿ ಓದುತ್ತಾ ಇರುವಾಗ ಒಂದು ಹುಡುಗಿಯನ್ನು ಕೂಡ ಪ್ರೀತಿ ಮಾಡ್ತಾನೆ. ಆದರೆ ತನ್ನ ಆರ್ಥಿಕ ಪರಿಸ್ಥಿತಿ ಹಾಗೂ ಅವಳ ಆಸೆಗಳ ಮುಂದೆ ತನ್ನ ಪ್ರೀತಿ ಅವನಿಗೆ ಚಿಕ್ಕದಾಗಿ ಕಂಡಿತು. ಹಣವಿಲ್ಲದವನನ್ನು ಪ್ರೀತಿಸುವ ಧೈರ್ಯ ಕೂಡ ಆ ಹುಡುಗಿಗೆ ಇರಲಿಲ್ಲ. ಫ್ರೆಂಡ್ಸ್, ಈಗ ಅವನಿಗೆ ಜೀವನದಲ್ಲಿ ಹಣವಿಲ್ಲದೆ ಏನೂ ಮಾಡಲು ಸಾಧ್ಯವಿಲ್ಲ ಎಂದು ತಿಳಿಯಿತು. ಫ್ರೆಂಡ್ಸ್, ಈಗ ಆ ಹುಡುಗ ತನ್ನ ಪೊಲೀಸ್ ಕೆಲಸದ ಕಡೆಗೆ ಮತ್ತು ತನ್ನ ತಂದೆ ತಾಯಿಯ ಬಗ್ಗೆ ಚಿಂತಿಸಿ ಡಿಗ್ರಿಯನ್ನು ಉತ್ತಮವಾಗಿ ಮುಗಿಸ್ತಾನೆ. ಅದರ ಜೊತೆಗೆ ತನ್ನ ಪೊಲೀಸ್ ಎಕ್ಸಾಮ್ಗೆ ಓದಲು ಮುಂದಾಗುತ್ತಾನೆ. ತನ್ನ ಎಲ್ಲ ಆಸೆಗಳನ್ನು ಮರೆ ಮಾಡಿ ತನ್ನ ಗುರಿಯ ಕಡೆಗೆ ಹೋಗುತ್ತಾನೆ. ಫ್ರೆಂಡ್ಸ್, ಹಾಗೆಯೇ ತನ್ನ ತಂದೆ ತಾಯಿಯನ್ನು ಸಂತೋಷದಿಂದ ಇಡಲು ಜೀವನವೆಂಬ ಜಂಜಾಟದಲ್ಲಿ ಕಷ್ಟವನ್ನು ಎದುರಿಸುತ್ತಾ ದುಡಿಯುತ್ತಾ ಒಂದಲ್ಲ ಒಂದು ದಿನ ಒಳ್ಳೆಯ ದಿನ ಬಂದೇ ಬರುತ್ತೆ ಎಂಬುವ ನಂಬಿಕೆಯನ್ನು ಇಟ್ಟುಕೊಂಡು ಜೀವನ ಸಾಗಿಸುವುದೇ ಒಬ್ಬ Middle class ಹುಡುಗನ ಲೈಫ್ ಆಗಿರುತ್ತೆ.
ಗೆದ್ದೇ ಗೆಲ್ಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ಅಂದರೆ ನೀವು ಒಳ್ಳೆದಿಂದ ಪ್ರಾಮಾಣಿಕವಾಗಿ ಜೀವನ ಸಾಗಿಸಿದರೆ ಮುಂದೊಂದು ದಿನ ಒಳ್ಳೆಯ ಸಮಯ ಬಂದೇ ಬರುತ್ತೆ ಎಂದು ಹೇಳುವುದೇ ಈ ವಿಡಿಯೋದ ಒಂದು ಆಶಯವಾಗಿರುತ್ತೆ friends. Thank you for watching Tech for Reality YouTube channel friends. ಇದೇ ರೀತಿ ರಿಯಾಲಿಟಿ ವಿಡಿಯೋದೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್, ಶೇರ್ಸ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.